ಸಂಚಿಕೆ ಶುರುವಿನಲ್ಲಿ ಹೇಮ ಬಂದ್ಬಿಟ್ಟು, ಹೇ ರಾಮಯ್ಯ, ಅಲ್ಲಿ ಜೋಕಾಲಿ ಇತ್ತಲ್ಲ ಏನಾಯಿತು ಅಂತ ಕೇಳ್ತಾಳೆ. ತೆಗೆದುಬಿಟ್ವಿ ಅಮ್ಮೋರೆ ಅಂತ ರಾಮಯ್ಯ ಹೇಳ್ತಾನೆ. ಅದನ್ನು ಯಾರು ಹೇಳಿದರು ಅಂತ ಹೇಳಿದಾಗ ಹೇಳ್ತಾನೆ, ದೃಷ್ಟಿ ಅಮ್ಮೋರು ಅಂತ. ಅವಳು ಯಾರು ಹೇಳೋಕ್ಕೆ, ಅದು ನನ್ನ ಗಂಡಗೆ ಇಷ್ಟವಾಗಿರೋ ಜೋಕಾಲಿ ತೆಗ್ದಿದ್ದೀರಾ ಅಂತ ಬೈಕೊಂಡು ಹೋಗ್ತಾಳೆ. ಅದೇ ಟೈಮಲ್ಲಿ ಶರಾವತಿ ಎಂಟ್ರಿ ಕೊಡ್ತಾಳೆ. ಅಕ್ಕ ಅಕ್ಕ ಅಂತ ಕೂಗ್ತಾಳೆ ಶರಾವತಿನ ಹೇಮ. ಆದರೆ ತಿರುಗಿ ನೋಡೋದಿಲ್ಲ ಶರಾವತಿ. ಆವಾಗ ಕೈ ಹಿಡಿದು ನಿಲ್ಲಿಸ್ತಾಳೆ. ಏನಕ್ಕ, ನಾನು ಅಷ್ಟು ಮಾತಾಡ್ಸಿದ್ರು ನೋಡ್ದಲ್ಲೇ ಹೋಗ್ತಾ ಇದೀಯಾ ಅಂತ ಕೇಳ್ತಾಳೆ. ಏನೈತೆ, ಏನು ಹೇಳೆ ಅಂತ ಹೇಳ್ತಾಳೆ. ಏನಿಲ್ಲ, ನಾವು ಈ ಮನೆ ಬಿಟ್ಟು ಹೋಗೋಣ ಬಾ ಅಂತ ಕರೀತಾಳೆ. ಈಗಲೇ ಕೆಟ್ಟಿದೆಯಾ ಹೇಮಾ ಅಂತ ಶರು ಕೇಳ್ತಾಳೆ. ಅದೇ ಟೈಮಲ್ಲಿ ದೃಷ್ಟಿ, ಅಣ್ಣ ಹೇಳ್ಬೇಡ ಸುಮೀರಣ್ಣ ಅಂತ ಫೋರ್ಸ್ ಮಾಡ್ತಾ ಇರ್ತಾಳೆ. ಅವನೇನು ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಅದಕ್ಕೆ ಹೇಮ ಶರಾವತಿಗೆ ಹೇಳ್ತಾಳೆ, ಅಲ್ಲ ಕಣೆ ಅಕ್ಕ, ಈಗ ನೋಡ್ರೆ ದತ್ತು ನಮ್ಮ ಮಾತು ಕೇಳ್ತಾನೆ ಇಲ್ಲ, ಹೆಂಡ್ತಿನ ತಲೆ ಮೇಲೆ ಹೊತ್ಕೊಂಡು ತಿರುಗಿಸ್ತಾನೆ, ಒಂದಲ್ಲ ಒಂದಿನ ನಮ್ಮನ್ನು ಮನೆ ಬಿಟ್ಟು ಕಳಿಸ್ತಾನೆ. ನೋಡದೆ ಇಲ್ಲ, ಮೊನ್ನೆ ಅವ್ರ ಮನೆಗೆ ಹೋಗಬಾರ್ದು ದೃಷ್ಟಿ ಮನೆಗೆ ಅಂದರೂ 200% ನಂಬಿಕೆ ಇಟ್ಕೊಂಡಿದ್ವಿ, ಆದ್ರೂ ಅವನು ಅಲ್ಲಿಗೆ ಹೋಗಿ ಬಂದ. ಆಮೇಲೆ ಅವಳ ಕೊರಳಲ್ಲಿರೋ ತಾಳಿನ ತೆಗಿಬೇಕು ಅಂತ ಎಷ್ಟೆಲ್ಲ ಟ್ರೈ ಮಾಡಿದ್ವಿ, ಆದರೆ ದೊಡ್ಡ ಮಾಂಗಲ್ಯ ಸರನೇ ತಂದು ಹಾಕಿದ. ಆ ಥರ ಇದ್ದವನು ಮುಂದೆ ನಮ್ಮನ್ನು ಹೊರಗೆ ಹಾಕಲ್ಲ ಅಂತ ಏನು ಗ್ಯಾರಂಟಿ ಅಂತ ಹೇಳ್ತಾನೆ. ಅದಕ್ಕೆ ಶರು ಹೇಳ್ತಾಳೆ, ನೀನು ಬೇಕಾದ್ರೆ ಹೋಗು ಹೇಮ, ಈ ಮನೆ ಬಿಟ್ಟು ನಾನು ಬರಲ್ಲ ಅಂತ ಹೇಳ್ತಾಳೆ. ಅದಕ್ಕೆ ಸರಿ ಅಂತ ಇಲ್ಲಿ ನಾನು ದತ್ತಬಾಯಿಗೆ ಹೇಳೇ ಹೇಳ್ತೀನಂತ ಸುಮೀರ್ ಹೇಳ್ತಾ ಇರ್ತಾನೆ. ಅದಕ್ಕೆ ಬೇಡಣ ಅಂತ ಅವಳು ಸೊನ್ನೆ ಮಾಡ್ತಾ ಇರ್ತಾಳೆ. ಅದೇನೇ ಆಗಿರಲಿ ನೀನು ಬಿಡು ದೃಷ್ಟಿ, ನನ್ನ ಕೈನ ಬಿಡು, ಇವಾಗ ಏನೇ ಇದ್ರೂ ನಾನು ನಿನ್ನ ವಿಷಯ ಹೇಳೇ ಹೇಳ್ತೀನಿ ಅಂತ ಹೇಳ್ಬೇಕಾರೆ ಅದೇ ಟೈಮಿಗೆ ಹಿಂಗೆ ಕೊಸರ್ಕೊಂಡು ಹೋಗ್ತಾ ಇರ್ತಾನೆ. ಆ ಟೈಮಲ್ಲಿ ದತ್ತ ಹೊರಗಡೆ ಬರ್ತಾ ಇರ್ತಾನೆ. ಅದನ್ನು ನೋಡಿಬಿಟ್ಟು ದತ್ತಬಾಯಿ ಬಂದರೆ ಹೇಳ್ತೀನಿ ಅಂತಂದು, ದತ್ತಬಾಯಿ ನಾನು ನಿಮ್ಮ ಹತ್ರ ಒಂದು ವಿಷಯ ಹೇಳಬೇಕು ಅಂತ ಹೇಳ್ತಾನೆ. ಏನು ಹೇಳು ಅಂತ ಹೇಳ್ತಾನೆ. ನನಗೆ ನಿಮ್ಮ ಹತ್ರ ಒಂದು ವಿಷಯ ಮಾತಾಡಬೇಕಂತ ನಿರ್ಧಾರ ಮಾಡ್ಕೊಂಬಂದಿನಿ ಅಂತ ಅಂದಾಗ ನನಗೆ ಕೆಲಸ ಐತಿ ಅಂತ ಹೇಳ್ತಾನೆ. ಇಲ್ಲ, ನಾನು ಇವತ್ತು ನಿನ್ಗೆ ಹೇಳಲೇಬೇಕು ಅಂದರೆ ಸರಿ ಅದೇನು ವಿಷಯ ಹೇಳು ಅಂತ ಹೇಳ್ತಾಳೆ. ಅದೇ ಟೈಮಲ್ಲಿ ಇವಳು ಶರಾವತಿ ಚಾಲೆಂಜ್ ಹಾಕಿರ್ತಾಳೆ, ದತ್ತುನ ಕಾಲಡಿಲಿ ನಾನು ತರಿಸ್ತೀನಂತ. ಅದೇ ಟೈಮಲ್ಲಿ ಅಲ್ಲಿ ಬಂದುಬಿಟ್ಟು ಸಗಣಿ ಮೇಲೆ ಕಾಲಿಡ್ತಾಳೆ. ಕಾಲಿಟ್ಬಿಟ್ಟು ಜಾರೋ ಥರ ನಾಟಕ ಮಾಡಿಬಿಡ್ತಾಳೆ. ಬೀಳೋ ಥರ ನಾಟಕ ಮಾಡಿದಾಗ ಅಮ್ಮ ಅಂತ ಜಾರ್ಕೊಂಬರ್ತಾಳೆ. ಆವಾಗ ದತ್ತ ಹೋಗಿ ಹಿಡ್ಕೊತಾನೆ. ಅಕ್ಕ ಏನಾಯ್ತಕ್ಕ, ಹೇಗೆ ಬಿದ್ದಕ್ಕ ಅಂತ ಅಂದ್ಬಿಟ್ಟು ಅಲ್ಲಿ ಹಿಂದೆ ಸಗಣಿ ಅಂತಾಳೆ. I silent, clean ಮಾಡಿಸು ಅದನ್ನೆಲ್ಲ ಅಂತ ಕೇಳ್ತಾನೆ ದತ್ತ. ಆವಾಗ ಅಕ್ಕ ಏನಾಯ್ತಕ್ಕ, ಆರಾಮಿದೆಯಾ ತಾನೇ ಅಂತ ಹೇಳ್ತಾನೆ. ಆವಾಗ ಇಲ್ಲ ಕಣೋ, ಕಾಲು ನೋಯ್ತಾಯಿದೆ, ತುಂಬ ಕಾಲು ನೋಯ್ತಾಯಿದೆ ಅಂತ ಅಮ್ಮ ಅಂತ ಡ್ರಾಮಾ ಮಾಡ್ತಾಳೆ. ಆಮೇಲೆ ನಡೆಯೋಕ್ಕೂ ಆಗಲ್ಲ, ಆ ಥರ ನಾಟಕ ಮಾಡ್ತಾಳೆ. ಆವಾಗ ಸರಿ ಆಯಿತು ಬಾ ಅಕ್ಕ, ಒಂದು ನಿಮಿಷ ಇರು ಅಂತ ಅಂದ್ಬಿಟ್ಟು ಎತ್ಕೊತಾನೆ ಶರಾವತಿನ. ಎತ್ಕೊಂಬಿಟ್ಟು ಸೋಫಾ ಮೇಲೆ ಕೂರಿಸ್ತಾನೆ ಹೊರಗಡೆ. ಆಮೇಲೆ ಇಲ್ಲಿ ದೃಷ್ಟಿ ಹಾಗೂ ಸುಮೀರ್ ಮುಖ ಮುಖ ನೋಡ್ಕೊತಾರೆ. ಅವನು ಎತ್ಕೊಂಡು ಸೋಫಾ ಮೇಲೆ ಕೂರಿಸಿದಾಗ ಅಕ್ಕ ಏನಾಯ್ತಕ್ಕ, ಆರಾಮಾಗಿದೆಯಾ ತಾನೇ ಅಂತ ಕೇಳ್ತಾನೆ. ಇಲ್ಲ ಕಣೋ, ತುಂಬ ಕಾಲು ನೋಯ್ತಾ ಇದೆ ಅಂತಾನೆ. ಆಮೇಲೆ ಏನಾಯ್ತಕ್ಕ, ಯಾಕೆ ಹೀಗೆ ಮಾಡ್ತಾಯಿದ್ದಾನೆ ಅಂದ್ರೆ ಸಗಣಿ ವಾಸನೆ ಕಣೋ ಅಂತ ಹೇಳ್ತಾನೆ. ಏ ಸೈಲೆಂಟ್, ನೀರು ತೊಗೊಂಬಾರೋ ಅಂತ ಹೇಳ್ತಾನೆ. ಅದಕ್ಕೆ ಸರಿ ಅಂತ ಅವ್ನು ತರೋದಕ್ಕೆ ಹೋಗ್ತಾನೆ. ಅವಾಗ ಹೇಮ ಅನ್ಕೊತಾಳೆ, ಸರಿ ಕಣೆ ನೀನು ಅಂದ್ಕೊಂಡಿದ್ದೆ ಆಯಿತು ನೋಡು, ದತ್ತ ನಿನ್ನ ಕಾಲು ದಸೆಯಲ್ಲಿ ತಗೊಂಬರ್ತೀನಿ ಅಂತ ಹೇಳಿದ್ದೆ, ಅದೇ ಥರ ಮಾಡ್ತಾಯಿದ್ದೀಯಾ, ನೀನು ಬ್ರಿಲಿಯಂಟ್ ಕಣೆ ಅಂತ ಹೇಳ್ತಾ ಇರ್ತಾಳೆ ಮನಸ್ಸಲ್ಲಿ. ಆವಾಗ ದೃಷ್ಟಿ ಹೇಳ್ತಾಳೆ, ರೀ ನಾನು ಕಾಲು ತೊಳಿತೀನಿ ಬಿಡ್ರಿ ಅಂತ ಹೇಳಿದಾಗ, ಇಲ್ಲ ನಾನು ಎಷ್ಟು ಸಲ ಹೇಳೋದು ನಿನಗೆ, ನಮ್ಮ ಅಕ್ಕ ತಾಯಿ ಸಮಾನ, ನನ್ನ ತಾಯಿ ಥರ, ತಾಯಿ ಕಾಲು ತೊಳೆಯೋದ್ರಲ್ಲಿ ಏನು ತಪ್ಪಿದೆ ಅಂತ ಕೇಳ್ತಾನೆ. ಆವಾಗ ಅವಳು ಹೇಳ್ತಾಳೆ, ಶರಾವತಿ ಬಿಡು ದತ್ತು, ನೀನು ತೊಳಿಬೇಡ, ನಿನ್ನ ಹೆಂಡ್ತಿಗೆ ಮನ್ಸಿಗೆ ನೋವಾಗುತ್ತೆ, ಅವಳಿಗೆ ನೋವು ಕೊಡಬೇಡ ಅಂತ ಹೇಳ್ತಾಳೆ. ಅದಕ್ಕೆ ದತ್ತ ಹೇಳ್ತಾನೆ, ಅವಳಿಗೆ ನೋಡೋಕ್ಕೆ ಇಷ್ಟ ಇಲ್ಲಾಂದರೆ ಹೋಗಲಿ, ಇಲ್ಲಾಂದರೆ ಕಣ್ಣು ಮುಚ್ಕೊಂಡು ನಿಂತ್ಕೊಳ್ಳಿ ಬಿಡಕ್ಕ, ನಾನು ತೊಳಿತೀನಿ, ನಿನ್ನ ಕಾಲು ತೊಳೆಯೋದ್ರಲ್ಲಿ ಏನು ತಪ್ಪಿಲ್ಲ, ಫಸ್ಟು ನೀನು ಮುಖ್ಯ ನನಗೆ, ಆಮೇಲೆ ನೆಕ್ಸ್ಟು ಅಂತ ಹೇಳ್ತಾನೆ. ಆವಾಗ ಹೇಮ ಅನ್ಕೊತಾಳೆ, ನೋಡು ನೀನು ಮನಸ್ಸಲ್ಲೇ ಅನ್ಕೊತಾಳೆ, ಅಕ್ಕನೇ ಮುಖ್ಯ ಅಂತ ತೋರಿಸ್ಕೊಟ್ಬಿಟ್ಟೆ ಅಲ್ಲ ಅಕ್ಕ, ಆಮೇಲೆ ಮಿಕ್ಕಿದವ್ರಂತ ಗೊತ್ತಾಯಿತು ಬಿಡಕ್ಕ ಅಂತಂದು ಇಬ್ಬರು ಕಣ್ಣು ಸನ್ನೆ ಮಾಡ್ಕೊತಾರೆ. ಆವಾಗ ಅವಳಿಗೆ ಒಳೊಳಗೆ ಖುಷಿ ಆಗ್ತಾ ಇರುತ್ತೆ. ದೃಷ್ಟಿಗೆ ನೋಡಿದರೆ ಕಣ್ಣು ಸನ್ನೆಯಲ್ಲಿ ತೋರಿಸ್ತಾಳೆ, ನೋಡು ನಿನ್ನ ಗಂಡ ನನ್ನ ಕಾಲು ದೆಸೆಯಲ್ಲಿ ಇದ್ದಾನೆ ಅನ್ನೋ ಥರದಲ್ಲಿ ಸಿಗ್ನಲ್ ಮಾಡಿ ತೋರಿಸ್ತಾಳೆ. ಆವಾಗ ಅವಳಿಗೆ ಬೇಜಾರಾಗುತ್ತೆ, ಫೀಲ್ ಮಾಡ್ಕೊತಾಳೆ. ಅದೇ ಟೈಮಲ್ಲಿ ಇಲ್ಲಿ ನೇತ್ರ ಮೇಕಪ್ ರೂಮಲ್ಲಿ ಇರ್ತಾಳೆ, ತಲೆ ಹಾರಿಸ್ಕೊತಾ ಇರ್ತಾಳೆ. ಆ ಟೈಮಲ್ಲಿ ಬಜರಂಗಿ ನೋಡ್ತಾನೆ. ಬಜರಂಗಿ ನೋಡ್ಕೊಂಡು ಅವಳನ್ನ ನಿಂತಿರ್ತಾನೆ. ಅವಳು ಕನ್ನಡಿಲಿ ನೋಡಿಬಿಟ್ಟು ಹೇಳ್ತಾನೆ, ನೋಡ್ಬಿಟ್ಟು ಇರು ಒಂದು ನಿಮಿಷ ಫೋನ್ ಮಾಡ್ತೀನಿ ರೀ ಅಂತ ಅವಳು ಹೇಳ್ಬಿಟ್ಟು ಫೋನ್ ಕಟ್ ಮಾಡ್ತಾಳೆ. ಮಾಡಿಬಿಟ್ಟು ಹತ್ರ ಹೋಗ್ತಾಳೆ. ಏನು ಬಜರಂಗಿ, ಏನಾದರೂ ಹೇಳೋದಿತ್ತಾ ಅಂತ ಕೇಳ್ತಾಳೆ. ಅದಕ್ಕೆ ಬಜರಂಗಿ ಹೇಳ್ತಾನೆ, ಏನೂ ಇಲ್ಲ ನೇತ್ರ ಅವರೇ ಅಂತ ಹೇಳಿದಾಗ ಸರಿ ಆಯಿತು ಅಂತ ಜೋರಾಗಿ ಬಾಗಿಲು ಹಾಕ್ಕೊತಾಳೆ. ಆವಾಗ ಇವನಿಗೆ ಫೀಲ್ ಆಗಿಬಿಡುತ್ತೆ, ಮನಸ್ಸಿಗೆ ನೋವಾಗುತ್ತೆ. ನಾನು ಅವ್ರನ್ನ ಪ್ರೀತಿಸ್ತಾ ಇಲ್ಲ ಅಂದರೆ ಯಾಕೆ ಅವ್ರ ಹತ್ರಕ್ಕೆ ನಾನು ಇಷ್ಟು ಹತ್ತಿರದಲ್ಲಿ ಹೋಗ್ತೀನಿ, ಅವಳು ಬೇರೆಯವ್ರನ್ನ ಇಷ್ಟಪಡ್ತಾ ಇದ್ದಾಳೆ, ಬೇರೆ ಜೀವನದಲ್ಲಿ ಎಂಟ್ರಿ ಕೊಡ್ತಿದ್ದಾಳೆ, ನಾನು ಯಾಕೆ ಇಷ್ಟು ಫೀಲ್ ಮಾಡ್ಕೋಬೇಕು ಅಂತ ಕಣ್ಣಲ್ಲಿ ನೀರು ತೊಗೊತಾನೆ. ಹೋಗಿ ನಾನಿದ ಮುಖ ತೊಳ್ಕೊತಾನೆ. ನೀರು ತೊಗೊಂಬಿಟ್ಟು, ಬಜರಂಗಿ ನೀನು ಹೀಗಿರಲ್ಲ, ಯಾಕೋ ಹೀಗಾಗಿದೀಯಾ, ಅವಳು ಬೇರೆ ಜೀವನದಲ್ಲಿ ಕಾಲಿಡ್ತಾ ಇದ್ದಾಳೆ, ಬಿಟ್ಬಿಡು, ನೀನು ತಲೆ ಕೆಡಿಸ್ಕೋಬೇಡ, ನೀನು ನೀನಾಗಿರು ಅಂತ ಅವನ ಮನಸ್ಸಲ್ಲಿ ಅವನು ಮಾತಾಡ್ಕೊತಾ ಇರ್ತಾನೆ. ಆಮೇಲೆ ಇಲ್ಲಿ ಮನೆಯಲ್ಲಿ ಅವಳನ್ನ ಕರ್ಕೊಂಬರ್ತಾನೆ, ರೂಮಲ್ಲಿ ಕರ್ಕೊಂಬಂದು ಕಾಲು ಒತ್ತುತ್ತಾ ಇರ್ತಾನೆ. ಅದೇ ಟೈಮಲ್ಲಿ ಹೇಮ ಬರ್ತಾಳೆ. ಅಕ್ಕ ಹಾಸ್ಪಿಟ್ಲಿಗೆ ಹೋಗೋಣೇನಕ್ಕ, ಡಾಕ್ಟ್ರಿಗೆ ಕಾಲ್ ಮಾಡಲಾ ಅಂತ ಕೇಳ್ತಾಳೆ. ಪರವಾಗಿಲ್ಲ ಬಿಡೆ, ನನಗೇನೂ ಆಗಿಲ್ಲ ಅಂತ ಹೇಳ್ತಾಳೆ. ಅದಕ್ಕೆ ದತ್ತು ಹೇಳ್ತಾನೆ, ಏನೋ ನಾನು ಅವಾಗಿಂದ ಕರಿತಾ ಇದ್ದೀನಿ, ಏನೂ ಆಗಿಲ್ಲ ಅಂತ ಇದ್ದಾರೆ ಅಂತ ಹೇಳ್ತಾಳೆ. ಅದೇ ಟೈಮಿಗೆ ನೇತ್ರ ಬಂದ್ಬಿಟ್ಟು, ನೀ ಬಿದ್ದೋದಂತೆ ಅಂತ ಬಂದು ಕೇಳ್ತಾಳೆ. ಆವಾಗ ಬ್ರೋ ಯಾಕೆ ಬ್ರೋ ಮುಖ ಹೀಗಿಟ್ಟಿದ್ದೀರಾ ಅಂತ ಕೇಳ್ತಾಳೆ. ಅದಕ್ಕೆ ಶರಾವತಿ ಹೇಳ್ತಾಳೆ, ನನಗೆ ಹೀಗಾಗಿದೆಯಲ್ಲ, ಅದಕ್ಕೆ ಕಾಲಿಗೆ ಏನಾಗಿದೆ ಏನಂತ ನನ್ನ ಮೇಲೆ ತುಂಬ ಪ್ರೀತಿ ಇರೋದಕ್ಕೆ ಅಷ್ಟು ಕನ್ಸನ್ನಿಂದ ಹಾಗೆ ಮಾಡ್ತಾಯಿದ್ದಾನೆ ಅಂತ ಹೇಳ್ತಾನೆ. ದತ್ತು ನೀನು ಹೋಗು, ಪರವಾಗಿಲ್ಲ, ನನಗೇನೂ ಆಗಿಲ್ಲ, ನಾನು ಸಗಣಿ ಮೇಲೆ ಕಾಲಿಟ್ರಕ್ಕೆ ನೀನು ಅದೇ ಟೈಮಲ್ಲಿ ಬಂದು ಕಾಪಾಡ್ದೆಲ್ಲ, ನನಗೇನೇ ತೊಂದರೆ ಆಗಬೇಕಾದ್ರೂ ನೀನು ಬಂದು ಕಾಪಾಡ್ತೀಯಲ್ಲ, ಹಾಗಿದ್ಮೇಲೆ ನನಗೇನಾಗುತ್ತೆ ಹೇಳು, ನನಗೇನೂ ಆಗೋಲ್ಲ, ನೀನು ಹೋಗು ಬೇರೆ ಕೆಲಸ ನೋಡು ಅಂತ ಹೇಳಿ ಕಳಿಸ್ಕೊಡ್ತಾಳೆ. ಆವಾಗ ಅವನು ಹೊರಗೆ ಹೋಗೋ ಮೂಮೆಂಟಲ್ಲಿ ಹೇಳ್ತಾಳೆ, ನೋಡಿದ್ರೇನೆ ನನ್ನ ಮೇಲೆ ಪ್ರಾಣನೇ ಇಟ್ಟಿದ್ದಾನೆ ನನ್ನ ತಮ್ಮ, ಅವನು ನಮ್ಮ ಅಪ್ಪನ ಥರ ನನ್ನ ಮೇಲೆ ಜೀವನೇ ಇಟ್ಟಿದ್ದಾನೆ, ಏನೇ ತೊಂದರೆ ಬಂದರೂ ನನ್ನ ನೋಡ್ತಾನೆ, ಅವ್ನು ನನ್ನ ಪ್ರಾಣ ಕಣೆ, ಯಾವುದೇ ಜನ್ಮದಲ್ಲಿ ಏನು ಋಣ ಇತ್ತೋ ಏನೋ ಇಂಥ ತಮ್ಮನ ಪಡೆಯೋಕ್ಕೆ ನಾನು ಪುಣ್ಯ ಮಾಡಿದ್ದೀನಿ ಅಂತ ಅವ್ರ ಅಕ್ಕ ತಂಗಿಯರ ಹತ್ರ ಹೇಳ್ಕೊತಾ ಇರ್ತಾಳೆ. ಅದೇ ಟೈಮಿಗೆ ಅವ್ನು ಕೇಳಿಸ್ಕೊಂಡು ನೋವು ತಿಂತಾನೆ, ಒಳಗಡೆನೆ ಮನ್ಸಿಗೆ ನೋವಾಗುತ್ತೆ. ಆವಾಗ ಸರಿ ಆಯಿತು ಅಂತ ಹೊರಡ್ತಾನೆ. ಆಮೇಲೆ ಇವರು ಹೇಮ ಏನು ಮಾಡ್ತಾಳೆ, ಹೋಗಿ ಡೋರ್ ಲಾಕ್ ಮಾಡ್ತಾಳೆ. ಡೋರ್ ಲಾಕ್ ಮಾಡಿಬಿಟ್ಟು, ಅಕ್ಕ ಏನಕ್ಕ ನೀನು ಅಂದ್ಕೊಂಡಂಗೆ ಆಯಿತು, ನೀನು ಅಂದ್ಕೊಂಡಂಗೆ ಸಕ್ಸಸ್ ಆಯ್ತಲ್ವ ಅಕ್ಕ, ಖುಷಿ ಆಯಿತು ಕಣೆ, ಅವನು ನೀನು ಹೇಳ್ದಂಗೆ ಕಾಲು ದಿವ್ಸಲ್ಲಿ ತೊಗೊಂಬರ್ತೀನಂತ ಹೇಳಿದ್ದೆ, ಹಾಗೆ ತೊಗೊಂಬಂದಿದ್ದೀಯ, ಹಾಗೆ ಇದೇ ಖುಷಿಗೆ ಏನಾದರೂ ಮಾಡಿ ಆ ದೃಷ್ಟಿನ ಈ ಮನೆಯಿಂದ ಹೋಗೋ ಥರ ಮಾಡಿಬಿಡೆ ಅಕ್ಕ ಅಂತ ಕೇಳ್ತಾಳೆ. ಆವಾಗ ಶರಾವತಿ ಇದ್ಬಿಟ್ಟು ನಗ್ತಾಳೆ ಜೋರಾಗಿ. ಆಮೇಲೆ ಇಲ್ಲಿ ಸ್ವಿಮ್ಮಿಂಗ್ ಪೂಲ್ ಹತ್ರ ಸುಮೀರ್ ಕೈ ಚಚ್ಕೊತಾ ಇರ್ತಾನೆ. ಅದೇ ಟೈಮಲ್ಲಿ.